ಪವಿತ್ರ ಅಂತ, ಕಾಶಿಪುರ. SSK trust ಅವರಿಂದ ಶಾಮನೂರ್ ಶಿವಶಂಕರಪ್ಪರವರು ಈ ಪ್ರೋಗ್ರಾಮ್ಗಾಗಿ ಮೇಡಮರನ್ನ ಕಳಿಸಿರೋದ್ರಿಂದ ನಮಗೆ ತುಂಬ ಖುಷಿ ಆಯಿತು. ನಮಗೆ ವ್ಯಾಕ್ಸಿನ್ ಬಗ್ಗೆ ಗೊತ್ತಿತ್ತು, ಆದರೆ ಬರೀ ಲೇಡೀಸ್ಗಷ್ಟೇ ಅಂತ ನಾವು ತಿಳ್ಕೊಂಡಿದ್ವಿ. ಸಣ್ಣ ಹೆಣ್ಮಕ್ಳಿಗೆ 9ರಿಂದ 14 ವರ್ಷದ ಮಕ್ಳಿಗೆ ಅಂತ ತಿಳ್ಕೊಂಡಿದ್ವಿ. ಮೇಡಮ್ ಅವರು ಹುಡುಗರಿಗೂ ಸಹ ಹಾಕಿಸ್ಬೋದು ಅಂತ ಹೇಳಿದರು. ಮತ್ತು ಎರಡು ವ್ಯಾಕ್ಸಿನ್ ಬಗ್ಗೆ ನಮಗೆ ಗೊತ್ತಿದ್ದಿಲ್ಲ, ಬರೀ 9ರಿಂದ 14 ವರ್ಷದ ಮಕ್ಳಿಗೆ ಅಷ್ಟೇ ಅಂತ ಗೊತ್ತಿತ್ತು. ನಮಗೂ ಮಹಿಳೆಯರಿಗೆ ಐತಿ ಅಂತ ನನಗೆ ಗೊತ್ತಿರಲಿಲ್ಲ. ಇವ್ರು ಹೇಳಿದ್ರಿಂದ ನಮಗೆ ಅದು ಗೊತ್ತಾಯ್ತು. ಆಮೇಲೆ ಸ್ತನ ಕ್ಯಾನ್ಸರ್ ಬಗ್ಗೆ, ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಯಾವ ರೀತಿ ಬರ್ಬೋದು, ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಯಾವ ರೀತಿ ಬರ್ಬೋದು ಅನ್ನೋ ಮಾಹಿತಿ ಎಲ್ಲ ನಮಗೆ ತಿಳಿಸ್ಕೊಟ್ಟದಕ್ಕೆ ನಮಗೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡ್ವಿ. ಹಿಂಗೆ ಇದರಿಂದ ನಮಗೆ ತುಂಬ ಖುಷಿ ಆಯಿತು. Thank you.